ಮಧ್ಯದಲ್ಲಿ ದಯವಿಟ್ಟು ಯಾರು ಗಲಾಟೆ ಮಾಡೋದು. ತಾಲೂಕಿನ ಗೌರವಾನ್ವಿತ ರೈತ ಬಾಂಧವರೇ ಹಾಗೂ ರೈತ ತಾಯಂದಿರಿಗೆ ತಾಲೂಕು ಆಡಳಿತದ ವತಿಯಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇವತ್ತಿನ ದಿವಸ ಆನೇಕಲ್ ತಾಲೂಕಾ ವ್ಯಾಪ್ತಿಯ ಸರ್ಜಾಪುರ ಹೋಬಳಿಯಲ್ಲಿ KIADB ಸಂಸ್ಥೆಯಿಂದ ರೈತರ ಜಮೀನುಗಳನ್ನು ಭೂಸ್ವಾಧೀನ ಪಡಿಸಿಕೊಳ್ಳುವುದು ನಿಲ್ಲಿಸಬೇಕು, ರೈತರಿಗೆ ಅನ್ಯಾಯ ಆಗುತ್ತಿದೆ ಅಂತ ಒಂದು ಬೆಳಗಿನಿಂದ ಇಲ್ಲಿಯವರೆಗೆ ಈ ಸಮಯದವರೆಗೆ ಒಂದು ಶಾಂತಿಯುತವಾಗಿ ತಮ್ಮ ಹೋರಾಟವನ್ನು ಮಾಡಿದ್ದೀರಿ. ಹಾಗೂ ಈ ಹೋರಾಟವು ಕನಿಷ್ಠ ಒಂದು ವರ್ಷದಿಂದನೇ ನಡೀತಾ ಇದೆ. ಪ್ರತಿ ಹಂತದಲ್ಲಿಯೂ ಸಹ ರೈತರ ಜೊತೆಗೆ ತಾಲೂಕು ಆಡಳಿತವು ಸದಾ ತಮ್ಮ ಕೈ ಜೋಡಿಸ್ತೀವಿ ಅಂತ ಪ್ರತಿ ಹಂತದಲ್ಲಿಯೂ ಸಹ ನಾನು ತಮಗೆ ಪ್ರಾಮಿಸ್ ಅನ್ನು ಮಾಡಿದ್ದೇನೆ. ಸೊ ತಮ್ಮ ಒಂದು ಹೋರಾಟ ಒಂದು ತಿಂಗಳಿಂದ ಸರ್ಜಾಪುರ ಹುಬ್ಳಿಯಲ್ಲಿ ಪ್ರತಿದಿನ ಮಾಡ್ತಾ ಇದ್ದೀರಿ. ಸೊ ಆ ವಿಷಯವನ್ನು ಸಹ ಸರ್ಕಾರ ಹಂತದಲ್ಲಿ ಪ್ರತಿದಿನ ನಾನು ಮಾಹಿತಿ, ನಾವು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಪ್ರತಿದಿನವನ್ನು ಸರ್ಕಾರಕ್ಕೆ ಮಾಹಿತಿ ಸಲ್ಲಿಸ್ತಾ ಇದೆ. ಸೊ ಇವತ್ತಿನ ಒಂದು ಹೋರಾಟಕ್ಕೆ ತಮ್ಮ ಬೇಡಿಕೆ ಏನಿದೆ ಅಂತಂದ್ರೆ ಭೂ ಸ್ವಾಧೀನವನ್ನು ಕೈ ಬಿಡಬೇಕು. ಇದು ಭೂ ಸ್ವಾಧೀನ ಸರಿಯಾಗಿ ಮಾಡಿಲ್ಲ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಒಂದು ಬೀಳು ಜಮೀನು, ನೀರಾವರಿ ಜಮೀನು ಇದ್ರೂ, ಕೃಷಿ ಜಮೀನು, ನೀರಾವರಿ ಜಮೀನಾಗಿದ್ರು ಇದೊಂದು ಒಣ ಬೇಸಾಯ ಜಮೀನು ಅಂತ ಭೂ ಸ್ವಾಧೀನ ಮಾಡಿಸ್ತಾ ಇದ್ದೀರಿ. ಇದಕ್ಕೆ ನಮ್ಮ ತಮ್ಮ ವಿರೋಧ ಇದೆ ಅಂತ ತಮ್ಮ ಒಂದು ಮನವಿಯನ್ನು ದಿನಾಂಕ.